Hi everyone, welcome back JR Creations. ಎಲ್ಲರಿಗೂ ನವರಾತ್ರಿ Day-5 ಶುಭಾಶಯಗಳು. ಇವತ್ತು ಕಲೆಕ್ಷನ್ಸ್ party wear collections ಆಗಿರುತ್ತೆ. ನೀವು ಆರಾಮಾಗಿ ಪಾರ್ಟಿ ವೇರ್ಸ್ಗೆಲ್ಲ ವೇರ್ ಮಾಡ್ಬೋದು. ಅಷ್ಟು ರಿಸೆಪ್ಷನ್ಸ್ಗೆ, ಪಾರ್ಟಿ ವೇರ್ಸ್ಗೆ ತುಂಬ elegant and glossy look finishing ಇರೋ ಸ್ಯಾರೀಸ್ನ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿರೋದು. ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲೆಕ್ಷನ್ಸ್, ಇವತ್ತು ಆಫರ್ಸ್ ನಿಮಗೆ ನೀವು ನೋಡಬೇಕು ಅಂದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಬಟನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ, ಆಲ್ ಅಂತ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಬುಕ್ ಮಾಡ್ಕೋಬಹುದು. ಹೇಗೆ ಬುಕ್ ಮಾಡಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಈಗ ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, ಇದು ಗೋಲ್ಡನ್ ವೈಟ್. ಇದು ಒಂಥರ ಎಷ್ಟು ಚೆನ್ನಾಗಿದೆ ನೀವೇ ನೋಡ್ತಿರ್ಬೋದು. ಪ್ಲೀಟ್ಸ್ ಎಲ್ಲ ಎಷ್ಟು ನೀಟಾಗಿದೆ ಅಂತ, ತುಂಬಾ ಕಂಫರ್ಟ್ ಆಗಿದೆ. ಸ್ಯಾಟಿನ್ ಫ್ಯಾಬ್ರಿಕ್ ಆಗಿರುತ್ತೆ, ಸಾಫ್ಟ್ ಇದೆ. ನೀವು ಯಾವ ಥರ ಆದರೂ ವೇರ್ ಮಾಡ್ಬೋದು. ತುಂಬ ಯಾವ ಏಜ್ ಅವರು ಆದರೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು ಫ್ಯಾಬ್ರಿಕ್ ಆಗಲಿ. ನಿಮಗೆ ಆಲ್ ಓವರು ಗೋಲ್ಡನ್ ಝರಿ ಬುಟಾಸ್ ಬಂದಿರುತ್ತೆ. ನೀವು ಬಾರ್ಡರ್ ಅಬ್ಸರ್ವ್ ಮಾಡ್ಬೋದು, ಈ ಥರ ಕ್ರೀಪರ್ಸ್ ಡಿಸೈನಲ್ಲಿ ತುಂಬ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಪಲ್ಲು ಈ ತರ ಗೋಲ್ಡನ್ ಝರಿಯಲ್ಲಿ ಬಂದಿದೆ. ನಿಮ್ಗೆ ಬ್ಲೌಸ್ ನಿಮ್ಗೆ ಬ್ರೊಕೇಡ್ ಬರುತ್ತೆ. ನಾನು ಇನ್ನೊಂದು ಸ್ಯಾರಿಯಲ್ಲಿ ತೋರಿಸ್ತೀನಿ. ಬ್ಲೌಸ್ ಅಷ್ಟೇ ತುಂಬಾ ಗ್ಲಾಸಿ ಫಿನಿಶಿಂಗ್ ಇದೆ. ಈ ಸ್ಯಾರಿನೇ ನೀವು ನೋಡ್ತಿರ್ಬೋದು, ಟಿಶ್ಯೂ ತರ ಶೈನಿಂಗ್ ಇದೆ. ಬಟ್ ಇದೆಲ್ಲ ಸ್ಯಾಟಿನ್ ಫ್ಯಾಬ್ರಿಕ್ ಆಗಿರುತ್ತೆ. ತುಂಬಾ ಸಾಫ್ಟ್ ಇದೆ, ವೇರ್ ಮಾಡೋದಕ್ಕೆ ಕಂಫರ್ಟ್ ಇದೆ. ಯಾವ ಏಜ್ ಗ್ರೂಪ್ ಅವರಾದ್ರೂ ವೇರ್ ಮಾಡ್ಬೋದು. ಮತ್ತೆ ಈ ಸ್ಯಾರಿ ಪ್ರೈಸ್ ವಿಷಯಕ್ಕೆ ಬಂದ್ರೆ ಇವತ್ತು ನವರಾತ್ರಿ Day-5 offer sale ಅಲ್ಲಿ ನಿಮ್ಗೆ ಓನ್ಲಿ 1999 ಮಾತ್ರ ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಈ sari price, actual price MRP ನಿಮಗೆ 3000 ಅಬೌವ್ ಇರುತ್ತೆ. ಬಟ್ ಇವತ್ತು ನಿಮಗೆ ಫೆಸ್ಟಿವಲ್ ಆಫರ್ ಸೇಲಲ್ಲಿ ಜಸ್ಟ್ ಫಾರ್ 1999 ಮಾತ್ರ ಇರುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲೆಕ್ಷನ್ಸ್ ತುಂಬಾ ಆಸಮ್ ಆಗಿದೆ. ಮತ್ತೆ ಕಲರ್ಸು ಅಷ್ಟೇ ತುಂಬಾ ಎಲಿಗೆಂಟ್ ಆಗಿದೆ. ಟಾಪ್ ನಾಚ್ ಕಲರ್ಸ್ ಅಂತಾನೆ ಹೇಳ್ಬೋದು ಇವತ್ತು ಕಲರ್ಸು. ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ಆರೆಂಜ್ ಕಲರ್. ನಿಮ್ಗೆ ಎಲ್ಲಾನು ಎಷ್ಟು ಶೈನಿಂಗ್ ಕಾಣಿಸ್ತಿದೆ ಅಲ್ವಾ ನಿಮ್ಗೆ? ನನಗೆ ಅಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ ಈ ಸ್ಯಾರಿ ಅಂತೂ. ನೋಡಿ, ಆರೆಂಜ್ ಕಲರು. ಆರೆಂಜ್ ಕಲರ್ಗೆ ನಿಮಗೆ ಪಲ್ಲು ಬಂದು ಸಿಲ್ವರ್ ಕಲರ್ ಜರಿಯಲ್ಲಿ ಬರುತ್ತೆ. ನೋಡಿ, ಒಂದ್ ಸ್ಯಾರಿ ನಿಮಗೆ ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಪಲ್ಲು ಈ ತರ ಬಂದಿದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಇರುತ್ತೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆರಾಮಾಗಿ ಪಾರ್ಟಿ ವೇರ್ಸ್ ಅಂತೂ ವೇರ್ ಮಾಡಿದ್ರೆ ಈವ್ನಿಂಗ್ ಟೈಮ್ಸು ರಿಸೆಪ್ಷನ್ಸ್ಗೆ ತುಂಬಾ ಗ್ಲಾಸಿ ಲುಕ್ ಬರುತ್ತೆ ಈ ಕಲೆಕ್ಷನ್ಸು. ಇದೆಲ್ಲ ಕಡಿಮೆ ಪ್ರೈಸ್ ಅಂತ ಯಾರು ಅನ್ಕೋಬೇಡಿ ಇಷ್ಟು ಪಾರ್ಟಿ ವೇರ್ ಕಲೆಕ್ಷನ್ನು, ಯಾಕಂದ್ರೆ ಇದೆಲ್ಲ ಆಫರ್ ಸೇಲಲ್ಲಿ ಕೊಡ್ತಿರೋದು. ಸೊ ಅದರಿಂದ ನಿಮಗೆ ನಾವೇನು ಮಾರ್ಜಿನ್ ಇಟ್ಕೊಂತಿಲ್ಲ, ಅದಕ್ಕೆ ನಿಮಗೆ ಕಡಿಮೆ ಪ್ರೈಸ್ಗಂತ ಅನಿಸ್ತಿರೋದು. ನೋಡಿ, ಇದು ಬ್ಲೌಸ್ ನಿಮಗೆ ಈ ತರ ಬ್ರೊಕೇಡ್ ಬಂದು ಸೆಲ್ಫ್ ಕಲರಲ್ಲೇ ಸ್ಲೀವ್ಸ್ಗೆ ನಿಮಗೆ ಬಾರ್ಡರ್ ಬಂದಿರುತ್ತೆ. ಈ ಥರ ಫುಲ್ ಬ್ಲೌಸ್ ಫುಲ್ಲು 1 ಮೀಟರ್ ಇರುತ್ತೆ ನೋಡಿ. ಎಂಥ ಹೆಲ್ತಿ ಪರ್ಸನ್ಸ್ಗಾದ್ರೂ ಆಗುತ್ತೆ. ಆರೆಂಜ್ ಕಲರ್ ಇದು. ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ಪಿಂಕ್ ಕಲರು. ಎಲ್ಲಾನು ಡ್ಯೂಯಲ್ ಶೇಡ್ಸ್ ಇದೆ ಸ್ಯಾರೀಸ್ ಫುಲ್ಲು. ನಿಮಗೆ ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ಈ ತರ ಬಿಗ್ ಬಾರ್ಡರ್ ಬರುತ್ತೆ. ಕ್ರೀಪರ್ಸ್ ಟೈಪ್ ಇದೆ ನಿಮಗೆ ಬಾರ್ಡರುನು. ಸೆಲ್ಫ್ ಕಲರ್ ಬರುತ್ತೆ. ಬ್ಲೌಸ್ ನಿಮಗೆ ಬ್ರೊಕೇಡು ತೋರಿಸಿದ್ದೀನಲ್ಲ ಲಾಸ್ಟ್ ಸ್ಯಾರಿಯಲ್ಲಿ. ಇದು ಪಿಂಕ್ ಕಲರ್. ನೆಕ್ಸ್ಟ್ ಕಲರ್ ನೋಡಿ, ಇದು ಬ್ರಿಂಜಲ್ ಕಲರು. ಡಿಫ್ರೆಂಟ್ ಆಗಿದೆ ನಿಮ್ಗೆ. ಡಾರ್ಕ್ ಲ್ಯಾವೆಂಡರ್ ಕಲರ್ ಅಲ್ಲೂ ಅನಿಸ್ತಿದೆ ನಿಮ್ಗೆ. ಬ್ರಿಂಜಲ್ ಕಲರ್ ಇದು ಎಕ್ಸಾಕ್ಟ್ ಕಲರು. ಬ್ಲೌಸ್ ಅಂಡ್ ಪಲ್ಲು ನಿಮ್ಗೆ ಬ್ರಿಂಜಲ್ ಕಲರ್ ಅಲ್ಲೇ ಬ್ರೊಕೇಡ್ ಬರುತ್ತೆ. ನೆಕ್ಸ್ಟ್ ಕಲರ್ ನೋಡಿ, ಇದು ಲೈಟ್ ಪರ್ಪಲ್ ಶೇಡ್ ಇದೆ. ನೀವು ಅಬ್ಸರ್ವ್ ಮಾಡಿ, ನಾನು ಲಾಸ್ಟ್ ಸ್ಯಾರಿ ತೋರಿಸಿರೋದು ಬ್ರಿಂಜಲ್ ಕಲರು. ಇದು ನಿಮ್ಗೆ ಪರ್ಪಲ್ ಶೇಡ್ ಅಲ್ಲಿ ಅವೈಲಬಲ್ ಇದೆ ನೋಡಿ ಈ ಕಲರು. ಪಲ್ಲು ಅಂಡ್ ಬ್ಲೌಸ್ ನಿಮ್ಗೆ ಪರ್ಪಲ್ ಕಲರ್ ಬ್ರೊಕೇಡ್ ಅಲ್ಲಿ ಬರುತ್ತೆ. ನೋಡಿದಿರಲ್ಲ ಇವತ್ತು ಕಲರ್ಸ್ ಎಲ್ಲ, ಕಲೆಕ್ಷನ್ಸು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ. ಸ್ಯಾರಿ ಪ್ರೈಸು ಅಷ್ಟೇ ನಿಮಗೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸಸ್ ಅಲ್ಲಿ ಇದೆ. ಓನ್ಲಿ 1999 ಮಾತ್ರ ಇದೆ. ಇವತ್ತು ಯಾರಿಗೆಲ್ಲ ಯಾವ ಕಲರ್ ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಮತ್ತೆ ಇನ್ನಷ್ಟು 9 days, 9 offers, 9 colours ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.